ನಾನು ಬಹುಶಃ ಈ ಕಾರ್ಯಕ್ರಮಕ್ಕೆ ವಲ್ಲ ಅನ್ನೋದಕ್ಕೆ ಬರಲಿಲ್ಲ. ಎಷ್ಟೇ ಒತ್ತಡ ಇದ್ರೂ ಒಂದು ಐದು ನಿಮಿಷ ಕುಳಿತುಕೊಂಡು ಹೋಗ್ಬೇಕಾದ್ರು ಅನ್ನುವಂಥ ಭಾವನೆಯಿಂದ ನಾನು ಇಲ್ಲಿ ಓಡೋಡಿ ಬಂದೆ. ನನ್ಗೆ ಬಹಳ ಖುಷಿ ಅನಿಸಿದ್ದೇನು ಅಂತಂದ್ರೆ, ಸರ್ ಯಾರೋ ನಿಮಗೆ ಸಿಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲೂ ನಾ ಕೇಳಿದೆ, ಎಲ್ಲರನ್ನ ಹೆಂಗ್ ಹುಡುಕ್ತೀರಿ ನೀವು ಅಂತ ಕೇಳಿದ್. ನಾ ಪರ್ಸುಗ್ ಬಂದಾಗ ಹೆಂಗ್ ಹುಡುಕ್ತೀರಿ ನೀವು, ಎಲ್ಲರೂ ರಿಟೈರ್ಡ್ ಆಗ್ಬಿಟ್ಟಾರ, ಅವ್ರನ್ನ ಹೆಂಗ್ ಫಾಲೋ ಮಾಡ್ತೀರಿ, ಅವ್ರ ನಂಬರ್ ಹೆಂಗ ಬುದ್ಧಿ, ಅವರೆಲ್ಲರನ್ನ ನಾವು ಸಂಪರ್ಕಿಸಿದ್ದೇವೆ. ನಮ್ಮೊಂದಿಗೆ ನಮಗೆ ಅಕ್ಷರವನ್ನ ಯಾವ್ಯಾವ ಗುರುಗಳು ಕಲಿಸಿದ್ದಾರೆ. ಸಂಸ್ಕೃತದಲ್ಲಿ ಒಂದು ಮಾತನ್ನ ಬರೀತಾರೆ ಒಬ್ಬ ಕವಿಗಳು, ವರ್ಣೋ ಮಂತ್ರಂ ಗುರುಂ ಅಂತ ಒಂದು ಅಕ್ಷರವನ್ನು, ಒಂದು ಪದವನ್ನ ಅವ್ರು ಬಳಸ್ತಾರೆ. ಏನು ಅಂದ್ರೆ, ಒಂದು ಅಕ್ಷರವನ್ನ ನಮಗೆ ಕಲಿಸಿದ ಆತ ಗುರು ಆಗ್ತಾನೆ ಅನ್ನುವಂತ ಭಾವನೆಯಿಂದ ನಮಗೆ ಯಾರ್ಯಾರು ಯಾವ್ಯಾವ ವಿಷಯವನ್ನ ಬೋಧನೆ ಮಾಡಿದ್ದಾರೆ ಆ ಎಲ್ಲ ಗುರುಗಳಿಗೆ ನಾವು ಅಭಿನಂದನೆಯನ್ನು ಇಟ್ಕೊಂಡಿದ್ದೇವೆ, ಅವರೆಲ್ಲರನ್ನ ನಾವು ಕರೆ ತರ್ತೇವೆ ಅಂತಕ್ಕಂಥ ಮಾತುಗಳನ್ನ ನನ್ನ ಹತ್ರ ಬಂದ ಎಲ್ಲ ವಿದ್ಯಾರ್ಥಿಗಳು ನನಗೆ ಮನದುಂಬಿ ಹೇಳಿದ್ರು. ಬಹಳ ಖುಷಿಯಾಗಿ ನಾನು ಈ ವೇದಿಕೆಯಲ್ಲಿ ಒಂದು ಅದ್ಭುತ ಘಟನೆ ಏನೇ ಏನು ಕಂಡೆ ಅಂತಂದ್ರೆ, ಬಹುಶಃ ಸರ್ ಎಷ್ಟು ವರ್ಷ ಆಯ್ತೋ ಏನೋ ಕೂಡಿ ನನಗೆ ಗೊತ್ತಿಲ್ಲ, ಆದ್ರೆ ಅವರು ಈ ವೇದಿಕೆಗೆ ಬರ್ತಾ ಇದ್ರು, ಹೀಗೆ ಬರ್ತಾ ಇದ್ರಲ್ಲ, ಅವ್ರ ಮುಖದಲ್ಲಿ ಎಂತ ಆನಂದ ಇತ್ತು ಅಂದ್ರೆ ಇನ್ನು ಮುಂದೆ ಯಾವ ಆನಂದವೂ ಸಹಿತ ನಮಗೆ ಸರಿಸಾಟಿ ಅಲ್ಲ ಅನ್ನುವಂತ ಆನಂದವನ್ನ ಹೊತ್ತುಕೊಂಡು ಈ ವೇದಿಕೆಗೆ ಆ ಎಲ್ಲ ಗುರುಗಳು ಮತ್ತು ಗುರುಮಾತೆಯರು ಈ ವೇದಿಕೆಯಲ್ಲಿ ಸಾಕ್ಷಿಗೊಂಡ್ರು. ಬಹುಶಃ ನಮಗ್ ಗೊತ್ತಿರ್ಲಿ, ನಮಗ ಬಾಲ್ಯದೊಳಗೆ ಹಣ್ಣು ಕೊಡೋರು ಬಹಳ ಜನ ಅದಾರ, ಯೌವನಕ್ಕೆ ಬಂದ ಮೇಲೆ ಹೆಣ್ಣು ಕೊಡೋರು ಬಹಳ ಜನ ಅದಾರ. ಹೋದ ಮೇಲೆ ಇದು ಮಾತ್ರ ನಮ್ಮ ಖಾತ್ರಿ ಗೊತ್ತದೆ, ಅಂದ್ರೆ ಮಣ್ಣು ಕೊಡಕ್ ನಾವೆಲ್ಲರೂ ಬಹಳ ಜನ ಮುಂದದೇವೆ ಅಂತ. ಬಾಲ್ಯದೊಳಗೆ ಹಣ್ಣು ಕೊಡೋರು ಅದಾರ, ಯೌವನದೊಳಗೆ ಹೆಣ್ಣು ಕೊಡೋರು ಅದಾರ, ಸತ್ತ ಬಳಿಕ ಮಣ್ಣು ಕೊಡೋರು ಸಹಿತ ನಮಗದಾರ. ಆದರೆ ಇದರೆಲ್ಲರ ಮಧ್ಯದಲ್ಲಿ ಈ ಬರುಡಾದ ಬದುಕಿಗೆ ಅರ್ಥಪೂರ್ಣವಾದಂತಹ ಒಂದು ಬಣ್ಣವನ್ನು ಕೊಟ್ಟಂತವ್ರು ಯಾರು ಅಂದ್ರೆ ಈ ವೇದಿಕೆ ಮೇಲೆ ಕುಳಿತಂತಹ ಎಲ್ಲ ಗುರುಗಳು ಅನ್ನುವಂಥದ್ದನ್ನ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕಾಗ್ತದೆ. ಬಹುಶಃ ಆಗ್ಲೇ ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ಬಹಳ ಅಪರೂಪದ ಸಾಲನ್ನು ಅವರು ಮಧ್ಯದಲ್ಲಿ ಹಾಡಿದ್ರು. ನೀವೆಲ್ಲರೂ ಗಮನಿಸಿದ್ರು ಬಿಡ್ತಿದ್ರು ನನಗೆ ಗೊತ್ತಿಲ್ಲ. ಆ ಸಾಲನ್ನು ಅವ್ರು ಏನು ಬಳಸಿದ್ರು ಅಂತಂದ್ರೆ, ಒಡ ಹುಟ್ಟಿದವರು ಸಹಿತ ಒಂದಲ್ಲ ಒಂದು ದಿನ ಕೈ ಬಿಡುತ್ತಾರೆ, ಆದ್ರೆ ನಿಮಗೆ ನೆನಪಿರ್ಲಿ, ನಮ್ಮ ಬೀಗರ ಕೈ ಬಿಡುವುದು, ಬೀಜರ ಕೈ ಬಿಡುವುದು, ಒಡ ಹುಟ್ಟಿದ ಅಣ್ಣ ತಮ್ಮರು ನಮ್ಮ ಕೈ ಬಿಡುವುದು, ಆದರೆ ಈ ಬದುಕಿನೊಳಗೆ ನಿನ್ನನ್ನ ಮೇಲೆತ್ತಲಕ್ಕೆ ನಾನೊಬ್ಬ ಇದ್ದೇನೆ ಅನ್ನುವಂಥ ಭರವಸೆಯನ್ನು ಕೊಡ್ತಕ್ಕಂಥವ್ರು ನಮಗೆ ಗುರುಗಳು ಅನ್ನುವಂಥದ್ದನ್ನ ನಾವೆಲ್ಲರೂ ಸಹಿತ ನೆನಪಿಟ್ಟುಕೊಳ್ಬೇಕಾಗ್ತದೆ. ಅಂತ ಎಲ್ಲ ಗುರುಗಳಿಗೆ ಇವತ್ತು ಗುರುವಂದನೆಯನ್ನು ನೀವೇನು ಸಮರ್ಪಣೆ ಮಾಡ್ತಾ ಇದ್ದೀರಿ. ನೀವು ಹುಟ್ಟಿದ ಅಪರೂಪದ ಗಳಿಗೆಯಲ್ಲಿ ನೀವು ಎಷ್ಟು ವರ್ಷ ಈ ಭೂಮಿ ಮೇಲೆ ಬದುಕ್ತಿರೋ ಗೊತ್ತಿಲ್ಲ, ನಾ ಎಷ್ಟು ವರ್ಷ ಈ ಭೂಮಿ ಮೇಲೆ ಬದುಕ್ತೀನೋ ಗೊತ್ತಿಲ್ಲ, ಆದರೆ ಹುಟ್ಟಿನಿಂದ ನೀವು ಕೊನೆಯ ಉಸಿರಿನ ಕ್ಷಣದವರೆಗೆ ಬದುಕಿದರೆ ಆ ಕ್ಷಣದೊಳಗ ನಿಮ್ಮ ಬದುಕಿಗೆ ಸುವರ್ಣಾಕ್ಷರ ಅಂತ ಯಾವುದು ಬರೆದಿಡಬೇಕು ಅಂದ್ರೆ ಈ ಎಲ್ಲ ಗುರುಗಳಿಗೆ ಅಭಿನಂದನೆ ಸಲ್ಲಿಸಿದ್ದನ್ನು ಸುವರ್ಣಾಕ್ಷರ ಅಂತ ನೀವು ಬರೆದಿಡಬೇಕು. ಕಾರಣ, ಇವತ್ತು ನೀವೆಲ್ಲ ಒಂದು ಅಕ್ಷರವನ್ನ ಕಲ್ತಿದ್ದೀರಿ ಅಂದ್ರೆ, ನೀವೆಲ್ಲ ಇವತ್ತು ದೊಡ್ಡ ದೊಡ್ಡ ಜಾಬುಗಳಿಗೋ ಇನ್ನೇನೋ ಕಾರ್ಯ ಪ್ರವೃತ್ತರಾಗಿದ್ದೀರಿ ಅಂತಂದ್ರೆ, ಇನ್ನೇನು ಅಥವಾ ಕಾರ್ಯಗಳನ್ನು ಬಹುದೊಡ್ಡ ಸೇವೆಯನ್ನು ಈ ಸಮಾಜದಲ್ಲಿ ಮಾಡ್ತಾ ಇದ್ದೀರಿ ಅಂತಂದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ಗುರುಗಳು ಅನ್ನುವಂಥದ್ದನ್ನ ನಾವು ಅತ್ಯಂತ ಅರ್ಥಪೂರ್ಣವಾಗಿ ಸ್ವೀಕಾರ ಮಾಡ್ಕೊಳ್ಬೇಕಾಗ್ತದೆ. ಅಂತ ಎಲ್ಲ ಪೂಜ್ಯ ಗುರುಗಳಿಗೆ ಇವತ್ತು ಅಭಿನಂದನಾ ಕಾರ್ಯಕ್ರಮವನ್ನ ಎರಡು ಸಾವಿರದ ಏಳು ಮತ್ತು ಎಂಟರಲ್ಲಿ ಕಲಿತಂತ ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ಬಹಳ ಅಪರೂಪವಾದಂತ ಕಾರ್ಯಕ್ರಮಕ್ಕೆ ತಾವೆಲ್ಲರ ಸಾಕ್ಷಿಗೊಳ್ತಾ ಇದ್ದೀರಿ. ನೋಡ್ರಿ, ನಿಮ್ಮ ಮುಖದಾಗ ಎಷ್ಟು ಚಲೋ ನಗು ಐತೆ ಅಂದ್ರೆ ನಿಮ್ಮ ಮದುವೆಯಾಗ ಸರಿ ಹೆಂಗ್ ನಗು ಇದ್ದಿದ್ದಿಲ್ಲ ಕಾಣ್ತದೆ. ಅಂದ್ರ ಅಷ್ಟ ಆನಂದ. ಗುರು ಅಂದ್ರೇನೆ ಹಾಗೆ. ಗುರು ಅಂದ್ರೆ ಅದು ಖುಷಿ ಕೊಡ್ತಕ್ಕಂಥದ್ದು ಹೊರತಾಗಿ ದುಃಖ ಕೊಡ್ತಕ್ಕಂಥದ್ದಲ್ಲ. ಯಾರೋ ಮಾತನಾಡ್ತಾ ಇರ್ಬೇಕಾದ್ರೆ ಆ ಪೂಜ್ಯ ಲಿಂಗೈಕ್ಯ ಗುರುಗಳನ್ನು ಸ್ಮರಣೆ ಮಾಡ್ಬೇಕಾದ್ರೆ ಒಂದ್ ಮಾತನ್ನ ಬಳಸಿದ್ರು. ಏನು ಅಂತಂದ್ರೆ, ಹೊಡೆದವರು ಅವರೇ, ಬೈದವರು ಅವರೇ, ಕೊನೆಗೆ ನಮ್ಮನ್ನ ಪ್ರೀತಿಯಿಂದ ಕಂಡವರು ಗುರುಗಳೇ ಅನ್ನುವಂಥ ಮಾತನ್ನ ಅಪರೂಪವಾದಂತ ಕೆಲವೊಂದಿಷ್ಟು ಸಾಲುಗಳನ್ನ ಅವ್ರು ಹೇಳ್ತಾ ಇದ್ರು.